22 ಥಿಯೇಟ್ರ್ ಇತ್ತು, ಎಲ್ಲದರಲ್ಲೂ ಹಿಂದಿ ಸಿನಿಮಾನೇ ಓಡ್ತಾಯಿತ್ತು. ಒಂದು ಮಾತ್ರ ಥಿಯೇಟ್ರಲ್ಲಿ, ಒಂದು ಪ್ರಭಾತಲ್ಲಿ kannada ಸಿನಿಮಾ ಓಡ್ತಾಯಿತ್ತು, ಅದು ನಮಗೆ ಸಿಗ್ತಾ ಇರಲಿಲ್ಲ. ಬಟ್ ಅಲ್ಲಿ ಒಂದು ಏರುಪೇರು ಆಗ್ತಾಯಿತ್ತು, ಒಂದು ಬರೋದು ಒಂದು ಹೋಗೋದು, ಒಂದು ಬರೋದು ಹೋಗೋದು. ಆವಾಗೆಲ್ಲ ಸ್ವಲ್ಪ ಲಕ್ಷಗಳಿತ್ತು. ಇವಾಗಂತ ಹೇಳಿದ್ರೆ ಈಗ ಕೋಟಿಗಳು. ಆ ಟೈಮ್ನಲ್ಲಿ ರಾಜ್ಕುಮಾರ್ ಅವ್ರ ಆಫೀಸಿಂದ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಥಿಯೇಟ್ರ್ಗಳು KG ರೋಡಲ್ಲಿ ಸಿಗ್ತಾ ಇರಲಿಲ್ಲ. ಸೊ ಎಲ್ಲ ಊರಲ್ಲೆಲ್ಲ ನಾನು ಹಾಕಿದ್ದೇನೆ ಅಂತೇಳಿ ಗಲಾಟೆ ಆಯಿತು. ಅದರ್ ಲ್ಯಾಂಗ್ವೇಜದ್ದು ಕಿರಿಕಾಗೋಯ್ತು. ಇವತ್ತು ನಾನು ಸಿನಿಮಾ ರಿಲೀಸ್ ಮಾಡಿ ಒಂದು 5-6 ವರ್ಷ ಮೇಲಾಗಿದೆ. ದೊಡ್ಡ ದೊಡ್ಡ ಅಮೌಂಟ್ಗಳು ಕೆಲವು ಚಿತ್ರಮಂದಿರ ಮಾಲೀಕರು ನನಗೆ ಕೊಡಬೇಕು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಓಂ ಪ್ರಕಾಶ್ ಮತ್ತು ನಾಗೇಶ್ ಅವರ ಮೂಲಕ kannada ಚಿತ್ರರಂಗದ ಒಂದು ಬೇರೆಯೇ ಆದಂಥ ಒಂದು ವಾಸ್ತವಿಕ ಮುಖದ ಅನಾವರಣವನ್ನು ಮಾಡ್ತಾ ಇರೋದನ್ನು ನೀವು ಗಮನಿಸಿದ್ದೀರಿ. kannada ಚಿತ್ರರಂಗದಲ್ಲಿ ಈ 2023ರ ಅವಧಿಯಲ್ಲಿ 213 ಚಿತ್ರಗಳು ಬಿಡುಗಡೆಯಾಗಿದ್ದಾವೆ. ಅದರಲ್ಲಿ 15 ಸಿನಿಮಾ ಗೆದ್ದಿದೆ, 198 ಸಿನಿಮಾ ಸೋತಿದೆ. ಅಂದರೆ ಈ ಸೋಲಿನ ಝಳ ಮತ್ತು ಅದರ ವ್ಯಾಪ್ತಿ ಯಾವ ಮಟ್ಟದಲ್ಲಿದೆ ಅಂತ ಭಾವಿಸಿ. ಅಲ್ಲಿ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಆಗುವಂಥದ್ದು. ಒಮ್ಮೆ ಏನಾದರೂ ಸಿನಿಮಾಕ್ಕೆ ಹಾಕಿದ ದುಡ್ಡು ಕನಿಷ್ಠ ಮಟ್ಟದಲ್ಲಿ ಅದರ ಅಸಲು ವಾಪಸ್ ಬರಲಿಲ್ಲ ಅಂತಾದರೆ ಆ ನಿರ್ಮಾಪಕನ ಪರಿಸ್ಥಿತಿ ಅಧೋಗತಿ. ಇಂಥ ಒಂದು ವಾಸ್ತವವನ್ನು ಇಟ್ಟುಕೊಂಡು ಅಲ್ಲಿ ಯಾಕೆ ಹೀಗಾಗ್ತಾ ಇದೆ, ಕಾರಣಗಳೇನು ಅನ್ನುವಂಥ ಒಂದು ವಿಶ್ಲೇಷಣೆಯನ್ನು ನಿರಂತರವಾಗಿ ಚಿತ್ರರಂಗದ ಒಂದು ಸದಭಿರುಚಿಯ ದೃಷ್ಟಿಯಿಂದ, ಸದೃಢತೆಯ ದೃಷ್ಟಿಯಿಂದ ಮತ್ತು ಯಾವ್ಯಾವುದೋ ಒಂದು ಆಮಿಷಗಳಿಗೆ, ಗ್ಲ್ಯಾಮರಿಗೆ ಬಲಿಯಾಗಿ ತಾವು ದುಡಿದಂಥ ಹಣವನ್ನು ಇಲ್ಲಿ ತಂದು ಕಳ್ಕೊಳ್ಬೇಡಿ ಅನ್ನುವ ಎಚ್ಚರಿಕೆಯ ಸಂದೇಶವನ್ನು ಕೊಡುವ ದಿಕ್ಕಿನಲ್ಲಿ ಈ ಸರಣಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ದಕ್ಷಿಣ ಕನ್ನಡದ ಮೂಲದ ಕಾರ್ಕಳ ಮೂಲದವರು, ಬ್ಯಾಂಕ್ ಉದ್ಯೋಗಿಯಾಗಿಯೂ ಕೂಡ mohandaspai ಕನ್ನಡದ ಹಿರಿಯ ವಿತರಕರಲ್ಲಿ ಒಬ್ಬರು. ಅವರು 4ರಿಂದ 5 ಭಾಷೆಯ ಮೇರು ನಟರ ಸಿನಿಮಾಗಳನ್ನು ವಿತರಣೆ ಮಾಡಿದಂಥವರು. ಹಿಂದಿ ಆಗ್ಬೋದು, ತೆಲುಗು ಆಗ್ಬೋದು, ತಮಿಳಾಗ್ಬೋದು, ಎಲ್ಲ ಭಾಷೆಯ ಸಿನಿಮಾವನ್ನು, ಕನ್ನಡದ ಸಿನಿಮಾವನ್ನು ಸೇರಿ ಅವರು ಸುಮಾರು 70-75ರ ಇಸುವಿಯಿಂದ ಇಲ್ಲಿಯವರೆಗೂ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ಆ ಜವಾಬ್ದಾರಿಯನ್ನು ಅವರ ಮಗನ ಹೆಗಲಿಗೆ ವಹಿಸಿದರೂ ಕೂಡ ತಾವೂ ಕೂಡ ಅಲ್ಲಿ ನಿಂತು ಆ ವ್ಯವಹಾರವನ್ನು ಮುಂದುವರಿಸಿದ್ದಾರೆ. ಹಾಗಾದರೆ ಈ ವ್ಯವಹಾರದಲ್ಲಿ ಅವರು ಪಡ್ಕೊಂಡದ್ದೆಷ್ಟು, ಕಳ್ಕೊಂಡದ್ದೆಷ್ಟು? 70ರ ದಶಕದಿಂದ ಇಲ್ಲಿಯವರೆಗೆ ಅಂತಂದರೆ ಹೆಚ್ಚು ಕಮ್ಮಿ 5 ದಶಕಗಳ ಅನುಭವ.
ಹಾಗಾಗಿ ಆ ಅನುಭವದ ಬೆಳಕಲ್ಲಿ kannada ಚಿತ್ರರಂಗದ ವಿತರಣೆ, kannada ಚಿತ್ರರಂಗದ ಆದಾಯ ಮತ್ತು ಆ ನಾಯಕರ ಮನೋಸ್ಥಿತಿ ಅಥವಾ ಒಟ್ಟು ವಿತರಕರ ಒಂದು ಪರಿಸ್ಥಿತಿ, ಆ ವಿತರಕರ ಸೋಲು ಗೆಲುವು, ಯಾಕೆಂತಂದರೆ ಅವರೇ ಹೇಳುವ ಪ್ರಕಾರ ಹೆಚ್ಚು ಕಮ್ಮಿ 50ರಿಂದ 60 ಕೋಟಿಯನ್ನು ಅವರು ಕಳ್ಕೊಂಡಿದ್ದಾರೆ. ಅವರನ್ನು ಮಾತಾಡಿಸಿದೆವು, ಅವರ ಒಡಲಿನ ಕಥೆಯನ್ನು ಕೇಳಿದೆವು, ಅವರು ಎದುರಿಸಿದ ಸವಾಲುಗಳನ್ನು ಕೇಳಿದೆವು. ಆಮೇಲೆ ಚಿತ್ರ ಬಿಡುಗಡೆಯಾಗುವಾಗ ಈ ಮಹಾನ್ ನಾಯಕರು ಯಾವ ರೀತಿ ಅವರನ್ನು ಸತ್ಕರಿಸ್ತಾರೆ, ಪುರಸ್ಕರಿಸ್ತಾರೆ, ಚಿತ್ರ ಸೋತು ಈ ವಿತರಕ ಹಣ ಕಳ್ಕೊಂಡಾಗ ಅವರನ್ನು ಹೇಗೆ ಕಡೆಗಣಿಸ್ತಾರೆ, ಈ ಎಲ್ಲ ನೋವು ನುರಿಗಳನ್ನು ಸಮರ್ಥವಾಗಿ ಸಮಗ್ರವಾಗಿ ದಾಖಲೆ ಸಮೇತ mohandaspai ನಮ್ಮ ಎದುರು ಇಟ್ಟಿದ್ದಾರೆ ಹಿರಿಯ ವಿತರಕರು. ಬನ್ನಿ ಅವರ ಮಾತುಗಳನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
kannada ಚಿತ್ರರಂಗದ ಹಿರಿಯ ವಿತರಕರು ತಾವು ಸುಮಾರು 70ರ ದಶಕದಿಂದ ಶುರು ಮಾಡಿದ್ದೀರಿ. ಇಲ್ಲಿವರೆಗೆ 500-600ಕ್ಕೂ ಹೆಚ್ಚು ಬಹುಭಾಷೆಯಿಂದ ಹಿಡಿದು kannada ದ ಮೇಜರ್ ಸಿನಿಮಾಗಳವರೆಗೆ ಮತ್ತು kannada ದಲ್ಲಿ ಆಗಿ ಹೋದಂಥ ಬಹಳ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ನೀವು ನೇರವಾಗಿ ಕಂಡವರು. ಇವತ್ತಿನ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಸಿನಿಮಾ. ಹಿಂದೆ ಚೆನ್ನಾಗಿತ್ತ ಅದನ್ನು ನೀವು ಹೇಳಬೇಕು, ಯಾಕಂತಂದರೆ ಅದಕ್ಕೆ ನಾವು ಐ ವಿಟ್ನೆಸ್ ಅಲ್ಲ. ಹಾಗಾಗಿ ನಿಮ್ಮನ್ನು ಇವತ್ತು ಮಾತಾಡಿಸ್ತಾ ಇರುವಂಥ ಉದ್ದೇಶ ಎರಡು. ಒಂದು, ಈ ನಿಮ್ಮಂಥ ವಿತರಕರು ಇರುವುದರಿಂದಲೇ kannada ಚಿತ್ರರಂಗ ಇಲ್ಲಿವರೆಗೆ ನಡ್ಕೊಬಂದಿದ್ದೆ. ಅದರ ಸುಖ ದುಃಖಗಳೇನು, ಕಷ್ಟಗಳೇನು, ಮತ್ತು ನಿಮ್ಮ ಮೂಲ, ನೀವು ಹೇಗೆ ಈ ರಂಗಕ್ಕೆ ಬಂದ್ರಿ, ಇವನ್ನೆಲ್ಲ ಮಾತಾಡೋಣ ಅಂತ ನಿಮ್ಮಲ್ಲಿ ಬಂದಿದ್ದೇನೆ. ಸೊ ಶುರು ಮಾಡಿ.
ಓಕೆ. ಮೊದಲದಾಗಿ ನಾನು ಚಿತ್ರರಂಗಕ್ಕೆ ಬರೋದಕ್ಕೆ 1979ರಲ್ಲಿ ನಾನು ಮೊದಲು ಒಂದು ಆಲಾಪ್ ಅಂತ ಸಿನಿಮಾ, ಒಂದು ಫಿಕ್ಸೆಡರ್ ಅಂತ ಆವಾಗ 1,000 ರೂಪಾಯಿ ಕೊಟ್ಟು ನಾನು ಮಂಗಳೂರಲ್ಲಿ ಶುರು ಮಾಡಿದೆ ಚಿತ್ರಮಂದಿರದಲ್ಲಿ.
ನಿಮ್ಮ ಮೂಲ ಕಾರ್ಕಳ?
ನಮ್ಮ ಮೂಲ ಬಂದು ಕಾರ್ಕಳ, ಬಟ್ ನಾನು ಬೆಂಗಳೂರಲ್ಲಿ ಇರೋದ್ರಿಂದ ನನಗೆ ಒಂದು ಸ್ನೇಹಿತರು ಹೇಳಿದ್ರು, ಸಿನಿಮಾ ಹಾಕಿ ನಾವು ಬಾಡಿಗೆಗೆ ಹಾಕೋಣ, ಸಿನಿಮಾ ಹಾಕಿ ಒಂದು ದುಡ್ಡು ಬರುತ್ತೆ ಅಂತ ಹೇಳಿದ್ರು.
ಹ್ಞೂ
ನಾನು 1,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಆಲಾಪ ಅಂತ ಒಂದು ಮದುವೆಗೆ ನಾನು ಒಂದು ಚಿತ್ರಮಂದಿರದಲ್ಲಿ ಹಾಕಿದೆ.
ಹ್ಞೂ
ಅಮಿತಾಬ್ ಬಚ್ಚನ್ ಇತ್ತು, ಅದು ಹಳೆಯ ಕಾಲದ್ದು. ಅದು ನನಗೆ ಗೊತ್ತಾಗಲಿಲ್ಲ ಅಮಿತಾಬ್ ಬಚ್ಚನ್ ಇದ್ದಾನೆ ಅಂತೇಳಿ ನಾನು 1,000 ರೂಪಾಯಿ ಕೊಟ್ಟೆ. ಆಗ ಗಾಂಧಿನಗರದಲ್ಲಿ ಎಂಟ್ರಿ ಆಗಿ ಅದು ಸಿನಿಮಾ ತೊಗೊಂಡೋಗಿ ನಾನು ಮಂಗಳೂರಲ್ಲಿ ಒಂದು ಬೆಳಗಿನ ಶೋನಲ್ಲಿ ರೆಗ್ಯುಲರ್ ಶೋ ಹಾಕಿದೆ. ಬೆಳಗಿನ ಶೋ ಹಾಕೋದಂತಿತ್ತು, ಸ್ಟಾರ್ಟ್ ಮಾಡೋಣ ಅಂತ. ನಂತರ ನಾನು ಅದನ್ನು ಒಂದು 4 ಶೋನಲ್ಲಿ ಒಂದು ದಿವಸ ಮಾತ್ರ ಹೋಯ್ತು ಅದು ಸಿನಿಮಾ. ನನಗೆ ಅದು 1,000 ಕೊಟ್ಟಿದ್ದು ನನಗೆ ಸರಿಯಾಗಿ 300 ರೂಪಾಯಿನೂ ಆಗಲಿಲ್ಲ, ದುಡ್ಡು ಹೋಯಿತು. ಆವಾಗ ದೊಡ್ಡದು ಅದು, 300 ರೂಪಾಯಿ ದೊಡ್ಡದು.
ಹ್ಞೂ ಹೌದಪ್ಪ.
ಸೊ ಅದಾದಮೇಲೆ ನಾನು ಸುಮ್ಮನೆ ಇದ್ದೆ, ಏನು ಮಾಡೋದು ಅಂತ ಹೋಯ್ತಲ್ಲ ಅಂತೇಳಿ ಬೇಡ ಅಂತೇಳಿ ಸುಮ್ಮನೆ ಇದ್ದೆ. ನಂತರ ಒಂದು 2-3 ತಿಂಗಳು ಬಿಟ್ಟು ನಂತರ ನಾನು ಮತ್ತೆ ಒಂದು ಸಿನಿಮಾನ ಒಂದು 7,000 ರೂಪಾಯಿಗೆ ಒಂದು ಹಿಂದಿ ಸಿನಿಮಾನ ಬ್ಲ್ಯಾಕ್ ಆ್ಯಂಡ್ ವೈಟು ತೊಗೊಂಡು ಬಂದೆ. ಅದನ್ನು ಒಂದು ಬಾಂಬೆಗೆ ಹೋಗಿದ್ದೆ ನಾನು ಒಬ್ಬರ ಜೊತೇಲಿ. ಹೋದಾಗ ಅವರು 7,000 ರೂಪಾಯಿಗೆ ಸಿನಿಮಾ ಕೊಡಿಸಿದ್ರು. ಅದು ಏಕ ಮುಸಾಫಿರ್ ಏಕಸಿನ ಅಂತ, ಅದು ನಾಸ್ ಸಿನಿಮಾದಲ್ಲಿ ನಾನು ಮಾಡಿದ್ದೆ ರಿಲೀಸು.
ಹ್ಞೂ
ಅದು ಒಂದು ಸ್ವಲ್ಪ ಒಂದು 1-2 ಸಾವಿರ ರೂಪಾಯಿ ಸಿಕ್ತು ಅದರಲ್ಲಿ. ಅದಾದಮೇಲೆ ನಾನು ಒಂದು ತಿರ್ಗಾ ಫಿಕ್ಸೆಡರ್ ಇಲ್ಲಿ ನಾಸಲ್ಲಿ ಆವಾಗ ಹಳೆ ಕಾಲದಲ್ಲಿ ಹಿಂದಿ ಸಿನಿಮಾ ಹೋಗ್ತಾಯಿತ್ತು. ಸೊ ಮಾಡಿದೆ. ಅದು ಮಾಡಿದಾಗ ಜನ್ಮಾರ್ ಅಂತೇಳಿ ಒಂದು ಹಿಂದಿ ಸಿನಿಮಾ ಮಾಡಿದೆ, ಶಮಿ ಕಪೂರ್ ಇವ್ರದ್ದು. ಅದು ಅಲ್ಲಿಗೆ ಅಲ್ಲಿಗೆ ಆಯಿತು. ನಂತರ ಏನು ಮಾಡೋದು ಅಂತೇಳಿ ನಾವು ಬಾಂಬೆಗೆ ಹೋದಾಗ ಒಂದು ಮೊದಲಾಗಿ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತೇಳಿ ಒಂದು ಕಶಿಶ್ ಅಂತ ನಾವೊಂದು ಸಿನಿಮಾ ಮಾಡಿದ್ವು, ಹಿಂದಿ ಸಿನಿಮಾ. ಅದು ಒಂದು ನಾವು ಆವಾಗಿನ ಕಾಲದಲ್ಲೇ ನಾವು ಅದು ಒಳ್ಳೆ ರೇಟ್, ಅದು ಸುಮಾರು ನಾವು 1 ಲಕ್ಷ ರೂಪಾಯಿ ಕೊಟ್ಟು ಎರಡು, ಆವಾಗ ರೀಲ್ಗಳಿತ್ತು, ಈಗಿನ ಥರ ಡಿಜಿಟಲ್ ಇರಲಿಲ್ಲ.
ಹ್ಞೂ
ಎರಡು ರೀಲು ಅದು ಬಾಂಬೆ ರಿಲೀಸ್ ಆದಮೇಲೆ ಎರಡು ಪ್ರಿಂಟ್ ಕೊಡೋರು. ಅದನ್ನು ತೊಗೊಂಡು ಬಂದು ನಾನು ತ್ರಿಭುವನ್ ಥಿಯೇಟ್ರಲ್ಲಿ ಮಾಡಿದೆ. ಬಟ್ ನನ್ನ ದುಡ್ಡು ಎಲ್ಲೂ ರಿಕವರಿ ಆಗಲಿಲ್ಲ ಹಿಂದಿ ಸಿನಿಮಾ. ಆಗೆಲ್ಲ KG ರೋಡಲ್ಲಿ ಬರೀ ಹಿಂದಿ ಸಿನಿಮಾ ಬಿಟ್ಟರೆ ಥಿಯೇಟ್ರುಗಳು 22 ಥಿಯೇಟ್ರ್ ಇತ್ತು, ಎಲ್ಲದರಲ್ಲೂ ಹಿಂದಿ ಸಿನಿಮಾನೇ ಓಡ್ತಾಯಿತ್ತು. ಒಂದು ಮಾತ್ರ ಥಿಯೇಟ್ರಲ್ಲಿ ಒಂದು ಪ್ರಭಾತಲ್ಲಿ kannada ಸಿನಿಮಾ ಓಡ್ತಾಯಿತ್ತು, ಅದು ನಮಗೆ ಸಿಗ್ತಾ ಇರಲಿಲ್ಲ. ಅದು ಬಿಟ್ಟರೆ ಸ್ಟೇಟ್ಸ್ ಟಾಕೀಸ್ ಇತ್ತು, ಅಲ್ಲಿ kannada ಸಿನಿಮಾ 100 ದಿವಸ 25 ವಾರ ಹೋಗೋದು. ಸೊ ಭಾಳ ಕಷ್ಟ ಇತ್ತು ಚಿತ್ರಮಂದಿರ. ನಮಗೆ ಹೊಸಬ್ರಿಗೆ ಬರೋದಕ್ಕೆ ವಿತರಣೆ ಮಾಡೋದಕ್ಕೆ ಇಲ್ಲಿ ಬಿಡ್ತಾ ಇರಲಿಲ್ಲ. ಅವಾಗೆಲ್ಲ ಸ್ವಲ್ಪ ಈ ನಾರ್ತ್ ಇಂಡಿಯನ್ಸು, ಮಾರ್ವಾಡೀಸು, ರಾಜಸ್ಥಾನಿಗಳು ಇದ್ದರು ಇಲ್ಲಿ ಹಿಂದಿ ಸಿನಿಮಾಗಳೆಲ್ಲ ತೊಗೊಂಡು. ಅವ್ರ ಹತ್ರ ನಾವು ಫೇಸ್ ಮಾಡೋದು ಭಾಳ ಕಷ್ಟ ಇತ್ತು. kannada ಒಂದು 5-6 ಡಿಸ್ಟ್ರಿಬ್ಯೂಟ್ರ್ ಇದ್ದರು, ದೊಡ್ಡ ದೊಡ್ಡವ್ರು ಇದ್ದರು, ವೀಶ್ವರಿ ಇವರು, KCN movies ಇವರೆಲ್ಲ ಇದ್ದರು. ನಂತರ ಆವಾಗ ಒಂದು 300 ಜನ ಡಿಸ್ಟ್ರಿಬ್ಯೂಟ್ರ್ ಇದ್ದರು ಗಾಂಧಿನಗರದಲ್ಲಿ. ಇವತ್ತೇನು ಬೆರಳೆ ಎಣಿಸಿದಷ್ಟು ಒಂದು 4-5 ಡಿಸ್ಟ್ರಿಬ್ಯೂಟ್ರ್ ಆಫೀಸ್ ಸಿಗ್ಬೋದು ಇವತ್ತು. ಆಲ್ಮೋಸ್ಟ್ ಎಲ್ಲ ಆಫೀಸ್ ಕ್ಲೋಸ್ ಆಗಿದೆ, ಒಂದು 4-5 ದೊಡ್ಡ ಆಫೀಸ್ಗಳಿದೆ ಗಾಂಧಿನಗರ.
ಗಾಂಧಿನಗರ ಅನ್ನೋದಕ್ಕೆ ಅರ್ಥವೇ ಇಲ್ಲ ಈಗ.
ಇವಾಗ ಹೋಗಿ ಏನು ಪ್ರಯೋಜನವೂ ಇಲ್ಲ ಈಗ ಗಾಂಧಿನಗರ. ನಂತರ ನಾನು ಆ ಸಿನಿಮಾ ಆದಮೇಲೆ ನಾನು ಸುಮಾರು ಸಿನಿಮಾಗಳೆಲ್ಲ ಮಾಡ್ತಾ ಬಂದೆ. ನಾನು ಹಿಂದಿ ಸಿನಿಮಾಗಳು ಮಾಡಿದೆ. ನಂತರ 83ರಲ್ಲಿ ಇದು ಮಾಡಿದೆ. ನಂತರ ಕಾಶಿನಾಥ್ ಅವ್ರ ಸ್ನೇಹಿತರಿಂದ ನಾನು ಅನಂತನ ಒಂಥರ ಮಪ್ಶೆಲ್ಲು ತೊಗೊಂಡೆ ಆಫ್ಟರ್ ಸಿಟಿ. ಅದು
kannada ಸಿನಿಮಾ ಪ್ರಥಮ ಸಿನಿಮಾ ಯಾವ್ದು ನಿಮ್ಮದು?
kannada ನಾವು ಪ್ರಥಮ ಸಿನಿಮಾ ನಮಗೆ ನಾವು ಆವಾಗ ನನ್ನ ಗೊತ್ತಿರೋ ಹಾಗೆ ನಾನು ಫಸ್ಟ್ ಮಾಡಿದ್ದು ಇದೆ ಅನಂತನ ಒಂಥರನೇ ಮಾಡಿದ್ದೆ.
ಹಾಂ ಹ್ಞೂ
ಅನಂತನ ಒಂಥರ ಆದಮೇಲೆ ಅವರು ಆದಮೇಲೆ ಅದು ಒಂದು 25 ವಾರ ಓಡ್ತು. ಆದರೆ ಅದು ದುಡ್ಡು ಅಲ್ಲಿ ಅಲ್ಲಿಗೆ ಆಗಿದೆ ಅದು.
ಹ್ಞೂ
ನಂತರ ನಾನೊಂದು ಸ್ವರ್ಣ ಸಂಸಾರ ತೊಗೊಂಡೆ ಮಪ್ಶೆಲ್ ಅಂತೇಳಿ, ಅವಾಗ BBMP ಬಿಟ್ಟು ಅದು ಸ್ವಲ್ಪ ದುಡ್ಡು ಬಂತು. ಅದಾದಮೇಲೆ ನಾನು ಇವ್ರದ್ದು ಕಾಶಿನಾಥ್ ಅವ್ರದ್ದು ಬೇಷಕ್ ಅಂತ ಒಂದು ಸಿನಿಮಾ ತೊಗೊಂಡೆ. ಅದು ಆಗಿನ ಕಾಲದಲ್ಲಿ ಅವರು ಅದಕ್ಕೆ ಅಪರಿಚಿತ ರೀಮೇಕು ಹಿಂದಿನಲ್ಲಿ ಮಾಡಿದರು, ಮಿಥುನ್ ಚಕ್ರವರ್ತಿ ಮತ್ತು ಯೋಗಿತಾ ಬಾಲಿ, ಉಷಾ ಖನ್ನಾ ಮ್ಯೂಸಿಕ್ಕು, ಕಾಶಿನಾಥ್ ಅವರು ಮಾಡಿದರು. ಅವ್ರಿಗೂ ಅದು ಬಿಸ್ನೆಸ್ ಮಾಡೋದಕ್ಕೆ ಹೇಗೆ ಮಾಡೋದು ಏನಂತ ಗೊತ್ತಿಲ್ಲ, ಸಿನಿಮಾ ಮಾಡಿದ್ದಾರೆ. ಆಗ ನಾನು ಹಿಂದಿ ಮಾಡ್ತಾಯಿದ್ನಲ್ಲ, ನನಗೊಂದು ರಿಲೇಷನ್ಶಿಪ್ಪಲ್ಲಿ ಒಂದು ಸಿಕ್ತು, ಯಾರೋ ಊರಿನವ್ರು ಅಂತೇಳಿ, ನಮ್ಮ ಊರಿನವ್ರು ಅಂತೇಳಿ ಒಂದು ಟಚ್ಚಲ್ಲಿ ನಮಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರು. ನಾನು ಅವರು ನನ್ನ ಭೇಟಿಯಾದರು.
ನಾನು ಅದ ನಂತರ ಅದು ಆ ಸಿನಿಮಾ ತೊಗೊಂಡೆ. ಅವ್ರಿಗೆ ನಾನು ಬಾಂಬೆನಲ್ಲಿ ಡಿಸ್ಟ್ರಿಬ್ಯೂಷನ್ಗೆ ನಾನೇ ಮಾಡಿಕೊಟ್ಟೆ. ಅವರು ಬಾಂಬೆನಲ್ಲಿ ಹೋಗಿ ನಿಂತ್ಕೊಂಡ್ರು. ಅವ್ರಿಗೂ ಬಾಂಬೆ ನೋಡಿರಲಿಲ್ಲ, ಅವರು ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕಂತ. ನಂತರ ಅಲ್ಲಿ ರಿಲೀಸ್ ಆದಮೇಲೆ ಎಲ್ಲ ಒಂದೇ ದಿವ್ಸಕ್ಕೆ ತೆಗೆದುಬಿಟ್ರು ಸಿನಿಮಾನ ಇವ್ರದ್ದು. ಆಮೇಲೆ ಸ್ಯಾಟ್ಲೈಟ್ ಹೋಗಲಿಲ್ಲ, ಅವಾಗ ದೂರದರ್ಶನ್ ಅವರು ತೊಗೊಳೋದಿತ್ತು, ಅದು ಹೋಗಲಿಲ್ಲ. ನಂತರ ಅವ್ರು ತುಂಬ ತಲೆ ಬಿಸಿ ಮಾಡ್ಕೊಂಡಿದ್ರು, ಪಿಕ್ಚರು ಹೋಗಲಿಲ್ವಲ್ಲ ಈ ಥರ ಮಾಡಿ ಇದು ಅಂತೇಳಿ. ಸೊ ಅವ್ರದ್ದು ತಪ್ಪಿದೆ. ಆಮೇಲೆ ಡಿಸ್ಟ್ರಿಬ್ಯೂಟ್ರು ಇಲ್ಲದೆ ಇರೋದು ಅವ್ರಿಗೂ ಸಿನಿಮಾ ಮಾಡೋದು ಕಷ್ಟ ಇತ್ತು ವಿತರಣೆದು. ಅದಾದಮೇಲೆ ಆ ಸಿನಿಮಾನ ನಾನು ಕರ್ನಾಟಕಕ್ಕೆ ಮಾಡಿದೆ. ನಾನು ಅದು ಭಾಳ ಚೆನ್ನಾಗೋಯ್ತು ಸಿನಿಮಾ ಇಲ್ಲಿ ಕರ್ನಾಟಕದಲ್ಲಿ, ಹಿಂದಿನಲ್ಲಿ, ಬೆಂಗಳೂರಲ್ಲೂ ಮಾಡಿದೆ.
ಹ್ಞೂ,
ಆದರೆ ಮ್ಯಾಂಗ್ಳೂರಿನಲ್ಲಿ ಅದು ನಂಬರ್ 1 ಚೆನ್ನಾಗೋಯ್ತು. ಆಲ್ ಶೋ ಫುಲ್ ಹೊಡಿತು ಅದು. ಬೇಷಕ್ ಸೆಂಟ್ರಲ್ ಟಾಕೀಸಲ್ಲಿ ಹಾಕಿದ್ದೆ ನಾನು. 28 ಶೋನು ಫುಲ್ ಹೋಗಿತ್ತು.
Very good.
ಅದು ಹೋದ್ರ ಮೇಲೆ ಅದು ನನಗೆ ಕಮ್ಮಿಗೆ ಅವ್ರು ಕೊಟ್ಟಿದ್ದರು. ಒಂದು 40,000 ರೂಪಾಯಿಗೆ ತೊಗೊಂಡಿದ್ದೆ ನಾನು 2 ಪ್ರಿಂಟು. ಅದು ಸ್ವಲ್ಪ ದುಡ್ಡು ಮಾಡ್ತು. ಅದಾದಮೇಲೆ ಹೀಗೆ ರಾಸ್ತೆ ಪ್ಯಾರ್ಕೆ, ಜಲ್ಮಹಲು, ಜಿತೇಂದ್ರ ರೇಖಾ ಮತ್ತು ವಿನೋದ್ ಮೆಹ್ರಾ ಇವರ ನವೀನ್ ಶೆಲ್ದೆಲ್ಲ ಸುಮಾರು ಸಿನಿಮಾ ಮಾಡಿದೆ. ಮುಜೆ ಶಕ್ತಿದು ಈ ಥರ ಹಿಂದಿ ಸಿನಿಮಾಗಳು ತುಂಬ ಮಾಡ್ಕೊಂಡು ಬಂದೆ, ರಾಸ್ತೆ ಪ್ಯಾರ್ಕೆ. ಆಮೇಲೆ ತೆಲುಗುನೂ ಮಾಡಿದೆ. ಅದಾದಮೇಲೆ 85ನಲ್ಲಿ ನಾನು ತೆಲುಗು ಸಿನಿಮಾ ಸ್ವಲ್ಪ ತೊಗೊಂಡೆ. arjunsarja ಅವ್ರದ್ದು ಆಫೀಸ್ ಇತ್ತು, ಅವರು ತಾಯಿಯವರು ನಡೆಸ್ತಾಯಿದ್ರು ಡಿಸ್ಟ್ರಿಬ್ಯೂಷನ್ ಆಫೀಸು. ಅವರು ಒಂದು 4-5 ಸಿನಿಮಾ ತೊಗೊಂಡಿದ್ರು. ಅವ್ರಿಗೆ ಯಾಕೋ ಸರಿ ಹೋಗಲಿಲ್ಲ. ಅವರು ತಾಯಿಯವರು, arjunsarja ಅವರು ತಾಯಿಯವರು ಮತ್ತು ಅವ್ರು ಕರೆದ್ಬಿಟ್ಟು ಹೇಳಿದ್ರು, ನನ್ನ ಆಫೀಸ್ನ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ, ನೀವು ಸಿನಿಮಾ ಎಲ್ಲ ತೊಗೊಳ್ಳಿ ಅಂತ ಹೇಳಿದ್ರು. ನಾನು ಆವಾಗ ಅವ್ರದ್ದು 3-4 ಸಿನಿಮಾ ಮಾಡಿದ್ದಿತ್ತು ಕರ್ನಾಟಕದ. ರಾಕ್ಷಸ ಸಂಹಾರ, ವೇಗ, ಆಮೇಲೆ ವೆಗು ಚುಕ್ಕಟ ಪಗ ಚುಟ, ಮನೋಡಸ್ತು ನಾಡು, ಈ ಥರ ಸುಮಾರು ಕೆಲವು ಸಿನಿಮಾಗಳು ಇತ್ತು arjunsarja. ಅದೆಲ್ಲ ನಾನು ಪರ್ಚೇಸ್ ಮಾಡಿ ನಾನು ರಿಲೀಸ್ ಮಾಡಿದೆ. ಅಲ್ಲಿಗೆ ಅಲ್ಲಿಗೆ ಹಿಂದಿ ಸಿನಿಮಾ ಮಾಡಿದೆ, ಇಂಗ್ಲೀಷ್ ಮಾಡಿದೆ ನಾನು 1985ನಲ್ಲಿ KG ರೋಡಲ್ಲೆಲ್ಲ ಆಗ್ತಾಯಿತ್ತು. ಬಟ್ ಅಲ್ಲಿ ಒಂದು ಏರುಪೇರು ಆಗ್ತಾಯಿತ್ತು, ಒಂದು ಬರೋದು ಒಂದು ಹೋಗೋದು, ಒಂದು ಬರೋದು ಹೋಗೋದು. ಆವಾಗೆಲ್ಲ ಸ್ವಲ್ಪ ಲಕ್ಷಗಳಿತ್ತು. ಇವಾಗಂತ ಹೇಳಿದ್ರೆ ಈಗ ಕೋಟಿಗಳು. ಆವಾಗ ಸಿನಿಮಾ ಚಿತ್ರಮಂದಿರಗಳಂದರೆ ನಿಮಗೆ ಇದು ಟಿವಿಲೆಲ್ಲ ಇರಲಿಲ್ಲ. ಎಲ್ಲೋ ಒಂದು 3 ವರ್ಷ ಆದಮೇಲೆ ಸ್ಯಾಟಲೈಟ್ ರೈಟ್ಸ್ ಕೊಡೋರು ಪ್ರೊಡ್ಯೂಸರ್ಸು.
UFO ಇರಲಿಲ್ಲ.
UFO cube ಯಾವುದೂ ಇರಲಿಲ್ಲ. ರೀಲ್ಗಳು ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಿ ರೀಲ್ ಬರೋದು. ಸೊ ಈ ಥರ ನಡೀತಾ ಇತ್ತು, ಮಾಡ್ಕೊಂಡು ಬಂದ್ವು. ನಂತರ ಒಂದು ಕಡೆಯಿಂದ ಬಂದು ಈಗ 2000ಲ್ಲೆಲ್ಲ UFO cube ಎಲ್ಲ ಬಂತು. ನಾನು ಒಳ್ಳೊಳ್ಳೆ ಸಿನಿಮಾ ಮಾಡಿದೆ, ತಮಿಳು ತೆಲುಗು ಎಲ್ಲ ಮಾಡಿದೆ. ನಂತರ ಈಗ 2018ರಿಂದ ನಾನು ಸ್ವಲ್ಪ ದೊಡ್ಡ ದೊಡ್ಡ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದೆ.
ನಿಮಗೆ ಈ ಸಿನಿಮಾ ಸಾಹಸ ಹೇಗೆ? ನಿಮ್ಮ ಕುಟುಂಬದಲ್ಲಿ ಯಾರು ಇದ್ದರಾ? ಏನು ಕತೆ?
ಇಲ್ಲ, ನಮ್ಮ ಕುಟುಂಬದಲ್ಲಿ ಆ್ಯಕ್ಚುಲಿ ದೂರದಲ್ಲಿ ಸಂಬಂಧ ಇದ್ದರು ಸಿನಿಮಾದಲ್ಲಿ. ಬಾಂಬೆನಲ್ಲಿ ಗುರುದತ್ ಅಂತ ಆ್ಯಕ್ಟ್ರ್ ಇದ್ದರು. ನಮ್ಮ ರಿಲೇಷನ್ ಒಬ್ಬರು ಆತ್ಮಾರಾಮ್ ಅಂತ ಅವರು ಹಿಂದಿ ಡೈರೆಕ್ಟ್ರಾಗಿದ್ದರು. ಅವರು ಒಂದು 2 ಸಿನಿಮಾ ಮಾಡಿದರು, ಸೋನೆಕೆ ಆತು ಅಂತೇಳಿ ಯಾವುದೋ ಒಂದು ಮಾಡಿದರು ಬಾಂಬೆ ಟು.
ಗುರುದತ್ ನಿಮ್ಮ ಸಂಬಂಧಿಕರ?
ಹೌದು ಹೌದು, ನಮಗೆ ಅವ್ರ ಸಂಬಂಧ ಇದ್ದರು, ನಮ್ಮ ಫ್ಯಾಮಿಲಿ ಕುಟುಂಬ ಅವ್ರದ್ದು. ನಮ್ಮ ರಿಲೇಷನ್ ಅವ್ರದ್ದು ಒಂದು ಥಿಯೇಟ್ರ್ ಇತ್ತು ಬಾಂಬೆಲಿ, kannada ಸಿನಿಮಾ ಆಗ್ತಾಯಿದ್ರು. ಉಷಾ ಥಿಯೇಟ್ರ್ ಅಂತ ಇತ್ತದು, ಅಲ್ಲಿ kannada ಸಿನಿಮಾ ಮಾತ್ರ ಆಗ್ತಾಯಿದ್ರು.
ಸೊ ನಾನು ಬಾಂಬೆಗೆಲ್ಲ ಹೋದಾಗ ಅವ್ರನ್ನೆಲ್ಲ ಭೇಟಿಯಾಗಿ ಅವರು ಕೆಲವೆಲ್ಲ ಸಿನಿಮಾ ಕೊಡಿಸ್ತಾಯಿದ್ರು. ಯಾರು ಗುರುದತ್ತು, ಆತ್ಮಾರಾಮ್ ಎಲ್ಲ ಅವಾಗ ಇದ್ದಾಗ ಅವರು ಕೊಡಿಸ್ತಾಯಿದ್ರು. ಸೊ ಅದರಿಂದ ನಮಗೆ ಸ್ವಲ್ಪ ಆ ಲಿಂಕಲ್ಲಿ ಕೆಲವು ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲಿ ನಮ್ಗೆ ಸಿಗದೇ ಇರೋ ಸಿನಿಮಾ ಆ ಥರದ್ದು, ಜಿತೇಂದ್ರ ಏಕ್ರ ಇದ್ದಾಗ ನವೀನ್ ನಿಶ್ಚಲ್ಲು, ವಿನೋದ್ ಮೆಹ್ರಾದು ಸಣ್ಣ ಸಣ್ಣ ಸಿನಿಮಾ ತೊಗೊಂಡು ಬರ್ತಾಯಿದ್ದೆ, ಅವ್ರು ಕೊಡಿಸ್ತಾಯಿದ್ರು ನಮಗೆ. ಸೊ ಆ ಇದರಲ್ಲಿ ನಮಗೊಂದು ಸಿನಿಮಾದ ಇದು ಬಂತು. ಇದಾದಮೇಲೆ ಇಲ್ಲಿ ನಮಗೆ ಲಿಂಕು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ವಲ್ಲ, ನಾವು ಸ್ವಲ್ಪ ಜರ್ನಿ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳೆಲ್ಲ ಮಾಡಿದೆ. 85ರಲ್ಲಿ ನಾನು ಇವರು ಈ ತೆಲುಗು ರಾಧಾಗೋಪಾಲ್ ಅಂತ ಮಾಡಿದೆ. ಚಿರಂಜೀವಿ ಅವ್ರ ಬ್ರದರ್ ಅವರು ಪ್ರೊಡಕ್ಷನ್ ಮಾಡಿದರು. ಸ್ವಲ್ಪ ಪ್ರಾಬ್ಲಮ್ ಇತ್ತು ಫೈನಾನ್ಷಿಯಲಿ, ಅದೆಲ್ಲ ನಾವು ಕ್ಲಿಯರ್ ಮಾಡ್ಕೊಂಡು ನಾನು ತೊಗೊಂಡೆ. ಆಮೇಲೆ ಜಗಪತಿ ಬಾಬು ಇದ್ದಾರಲ್ಲ ಈಗ, ಅವ್ರ ತಂದೆಯವರು VB Rajendra Prasad ಅಂತ ಇದ್ದರು. ಆಗ ಅವನು ಚಿಕ್ಕ ಹುಡುಗ, VB Rajendra Prasad ಅವರ ಮಗ ಅವನು. ನಾನು ನಮ್ಮ ಬ್ರದರೆಲ್ಲ ಚೆನ್ನೈಗೆ ಫಸ್ಟ್ ಎಂಟ್ರಿ ಆಗಿದ್ದು ನಾವು 1981ರಲ್ಲಿ ಎಂಟ್ರಿ ಆಗಿದ್ದು. ಅವರು ದಸರಾ ಬುಲ್ಲೊಡೆದು ರೀಮೇಕು ಜಿತೇಂದ್ರ ರೇಖಾದು ರಾಸ್ತೆ ಪ್ಯಾರ್ಕೆ ಅಂತ ಒಂದು ಸಿನಿಮಾ ಮಾಡಿದರು. ಭಾಳ ಚೆನ್ನಾಗಿತ್ತು ಅದು, ಸಾಂಗ್ ಎಲ್ಲ ಹಿಟ್ಟಾಗಿತ್ತು. ಆವಾಗೆಲ್ಲ ತೋಫಾ ಇದೆಲ್ಲ ಬಂದಿತ್ತು. ಆ ಟೈಮ್ನಲ್ಲಿ ಜಿತೇಂದ್ರ ರೇಖಾದು ನಾನು ಅದೊಂದು ಮಾಡಿದೆ, ಜಲ್ಮಲ್ ಅಂತ ಜಿತೇಂದ್ರ ರೇಖಾದು ಅದು ಮಾಡಿದೆ. ಬಟ್ ಅದು ಸ್ವಲ್ಪ ಲಾಸ್ ಆಯಿತು. ರಾಸ್ತೆ ಪ್ಯಾರ್ಕೆ ಸ್ವಲ್ಪ ಕವರ್ ಆಯಿತು, ಪಿಕ್ಚರ್ ಚೆನ್ನಾಗಿತ್ತು, ಚೆನ್ನಾಗಿ ಹೋಯಿತು. ಸೊ ಆವಾಗಿಂದ ನಮ್ಗೆ ಜಗಪತಿ ಬಾಬು ನನಗೆ ಕ್ಲೋಸ್ ಆಗಿದ್ದರು, ಚಿಕ್ಕ ಹುಡುಗನಿಂದನೇ ಈಗಲೂ ನಮ್ಗೆ ಗೊತ್ತು ಅವರು. ಸೊ ಅವರಾದಮೇಲೆ ನಾನು ಸೂಪರ್ ಗುಡ್ ಫಿಲಮ್ಸ್ ಅವ್ರದ್ದು ಮಾಡಿದೆ ಒಂದು ಕಡೆಯಿಂದ, ಅವ್ರದ್ದೆಲ್ಲ ಸಂಕ್ರಾಂತಿ ಎಲ್ಲ ಮಾಡಿದೆ. ನಾವು ಠಾಗೂರ್ ಮಧೂರ್ ಅಂತ ಇದ್ದಾರೆ, ಅವ್ರದ್ದು ಮಾಡಿದು, ಸುಮಾರು ಜನ ಮಾಡಿದ್ರು, ತಮಿಳು ತೆಲುಗು ಎಲ್ಲ ಮಾಡಿದೆ. ಎಡಿಟ್ರ್ ಮೋಹನ್ದು ನಾನು ಮಾಡಿದೆ, ಎನ್ ಕುಮಾರ್ ಅಂತ ಸನ್ ಆಫ್ ಮಹಾಲಕ್ಷ್ಮಿ ಅಂತ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾನೆ ಹೀಗೆ ಬಂದೆ. ಅದಾದಮೇಲೆ ನಾನು ದೊಡ್ಡ ಸಿನಿಮಾ ಮಾಡಿದೆ, ಸಾಂಬಾ ಅಂತ ಒಂದು ದೊಡ್ಡ ಪಿಕ್ಚರ್ NTRದು ನಾನು ದೊಡ್ಡದಾಗಿ ಮಾಡಿದೆ. ಆಗ ನಾನು ಮಾಡಿದಾಗ ನನಗೆ kannada ಚಿತ್ರರಂಗದವರು ನನಗೆ ತೊಂದರೆ ಕೊಟ್ಟರು.
ಯಾಕೆ ಅದು?
ಆ ಟೈಮ್ನಲ್ಲಿ ರಾಜ್ಕುಮಾರ್ ಅವ್ರ ಆಫೀಸಿಂದ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಥಿಯೇಟ್ರುಗಳು KG ರೋಡಲ್ಲಿ ಸಿಗ್ತಾ ಇರಲಿಲ್ಲ. ಸೊ ಎಲ್ಲ ಊರಲ್ಲೆಲ್ಲ ನಾನು ಹಾಕಿದ್ದೇನೆ ಅಂತೇಳಿ ಗಲಾಟೆ ಆಯಿತು. ಅದರ್ ಲ್ಯಾಂಗ್ವೇಜದ್ದು ಕಿರಿಕಾಗೋಯ್ತು. ಅದರಲ್ಲಿ 50 ದಿವಸ ನನಗೆ ಚೇಂಬರಿಂದ ನನಗೆ ತುಂಬ ತೊಂದರೆ ಕೊಟ್ಟರು. ಡಿಸ್ಟ್ರಿಬ್ಯೂಷನ್ ಎಲ್ಲ ಬ್ಯಾನ್ ಮಾಡಬೇಕು, ಅದು ಇದು ಸಿನಿಮಾ ಪಿಕ್ಚರ್ ರೀಲ್ಗಳೆಲ್ಲ ಎತ್ಕೊಂಡು ಹೋಗಿದ್ದರು ನನ್ನ ಹತ್ರ ಲೆಟ್ರ್ ಮಾಡಿ. ತೆಲುಗು ಅಸೋಸಿಯೇಷನ್ ಇದ್ದರು. ನಾನು ಒಂದು ಸಂಕ್ರಾಂತಿ ಅಂತ ಪಿಕ್ಚರ್ ಮಾಡಿದೆ, ಧೈರ್ಯಂ ಅಂತ ಪಿಕ್ಚರ್ ರಿಲೀಸ್ ಮಾಡಿದೆ. ಆ ಟೈಮ್ನಲ್ಲಿ ಸಾಂಬಾ ಕಂಟಿನ್ಯೂ ದೊಡ್ಡ ದೊಡ್ಡದು ಸಿನಿಮಾ ಮಾಡುವಾಗ ನನಗೆ ಏನು ಮಾಡಿದ್ರು, 50 ದಿವಸ ಆದಮೇಲೆ ಮಾಡಬೇಕಂದ್ರು. ನಾನು ಶಂಕರ್ ದಾದಾ MBBS ಅಂತ ಒಂದು ಮಾಡಿದೆ, ವಸೂಲ್ ರಾಜ MBBS Gemini ಅವ್ರದ್ದು. ಆ ಟೈಮ್ನಲ್ಲಿ ನನಗೆ ತೊಂದರೆ ಕೊಟ್ಟರು, 50 ದಿವಸ ಆದಮೇಲೆ ರಿಲೀಸ್ ಮಾಡಬೇಕಾಯಿತು. ನಾನು ಬಲವಂತಲ್ಲಿ ಮಾಡಿ ತ್ರಿಭುವನಲ್ಲಿ ನಾವು 100 ಮಾಡಿದ್ದೀವಿ ಪಿಕ್ಚರ್ನ. ವಸೂಲ್ ರಾಜ MBBS ಮಾಡಿದ್ದೀವಿ ಆ ಟೈಮ್ನಲ್ಲಿ. 50 ದಿವಸ ಮಾಡಬೇಕು, ಯಾವುದು kannada picture same in time ಮಾಡೋಕ್ಕೆ ಬಿಡಲಿಲ್ಲ ಅವರು ನಮಗೆ. ಇದೇ HD Gangaraju ಅಧ್ಯಕ್ಷರಾಗಿದ್ದರು. ಅವ್ರ ಪೀರಿಯಡಲ್ಲಿ ನಮಗೆ ಕೆಲವರೆಲ್ಲ ಸೇರಿಕೊಂಡು ಇಲ್ದೇ ಇರೋದೆಲ್ಲ ನಮಗೆಲ್ಲ ಬೇಡದೇ ಇರೋದೆಲ್ಲ ತೊಂದರೆ ಕೊಟ್ಟು ಅದರ್ ಲ್ಯಾಂಗ್ವೇಜಲ್ಲಿ ನಾನು ಹೇಳಿದೆ ಅವ್ರಿಗೆ ಕೇಳಲಿಲ್ಲ. ಯಾವ ಹೋಟ್ಲಲ್ಲಿ ನಾವು ಏನು ಬೇಕಾದ್ರೂ ತಿಂತೀವಿ, ಅದೆಲ್ಲ ನೀವು ಮಾಡಲೇಬೇಕು, ಇಲ್ಲ ನೀವು ಇಲ್ಲಿ ಮಾಡಲೇಬಾರ್ದು, ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸ್, ನೀವು ಅದರ್ ಲ್ಯಾಂಗ್ವೇಜ್ ನೀವು 50 ದಿವಸ ಮೇಲೆ ಮಾಡಬೇಕಂತ ಬ್ಯಾನ್ ಮಾಡಿದ್ರು. ಬ್ಯಾನ್ ಮಾಡಿದ್ಮೇಲೆ 50 ದಿವಸ ಆದಮೇಲೆ ನಮಗೆ ಸಿನಿಮಾಗಳು ರಿಲೀಸ್ ಮಾಡ್ತಾಯಿದ್ದೆ ನಾನು. ತೊಂದರೆ ಕೊಟ್ಟರು ನನಗೆ, ರೀಲ್ ಎತ್ಕೊಂಡು ಹೋಗೋದು, ನಾನು ಕಂಪ್ಲೇಂಟ್ ಎಲ್ಲ ಕೊಡೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು, ಇದೆಲ್ಲ ಮಾಡ್ಕೊಂಡೆಲ್ಲ ಬಂದಿದ್ದೀನಿ ನಾನು. ಇಲ್ಲಿ ಏನಾಗುತ್ತೆ ಅಂತೇಳಿದರೆ, kannada ಸಿನಿಮಾದಲ್ಲಿ kannada ಸಿನಿಮಾ ಮಾಡೋದು ದೊಡ್ಡದಲ್ಲ, ನಾನು ಮಾಡಿದ್ದೀನಿ. ಕೆಲವರು ಒಳ್ಳೆಯವರಿದ್ದಾರೆ, ಕೆಲವರು ಅರ್ಧಕ್ಕೆ ನಿಲ್ಲಿಸೋರು ಇದ್ದಾರೆ. ಅಡ್ವಾನ್ಸ್ ಕೊಟ್ಟರೆ ಸಿನಿಮಾ ಬರೋದಿಲ್ಲ ಆಚೆ, ದುಡ್ಡು ಕೊಟ್ಟರೆ ರಿಕವರಿ ಮಾಡೋಕ್ಕಾಗಲ್ಲ ಡಿಸ್ಟ್ರಿಬ್ಯೂಟ್ರು. ಥಿಯೇಟ್ರವ್ರಿಗೆ ನಾವು ಪಿಕ್ಚರ್ ಹಾಕಿದ್ರೆ ಕೆಲವು ಥಿಯೇಟ್ರು ಚಿತ್ರಮಂದಿರ ಮಾಲೀಕರು ಏನಂದರೆ ಕರೆಕ್ಟಾಗಿ ದುಡ್ಡು ಕೊಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಕೆಲವು ಚಿತ್ರಮಂದಿರ ಮಾಲೀಕರು, ನಾನು ಅವ್ರಿಗೆ 3 ತಿಂಗಳು ಲೀಸ್ ಕೊಟ್ಟಿದ್ದೀನಿ, ಇವ್ರಿಗೆ 3 ತಿಂಗಳು ಕೊಟ್ಟಿದ್ದೀನಿ ಅಂತ ಅವ್ನು ಬಿಟ್ಟು ಹೋಗ್ತಾನೆ, ಇನ್ನೊಬ್ಬ ಬರ್ತಾನೆ, ಅವ್ನ ದುಡ್ಡು ನಮ್ಮದು ಶೇರ್ ಅಮೌಂಟ್ ಕೊಡೋದಿಲ್ಲ. ಡಿಸ್ಟ್ರಿಬ್ಯೂಟ್ರು ಮೇಯ್ನಾಗಿ ಇವತ್ತು ಗಾಂಧಿನಗರದಲ್ಲಿ ಯಾವುದೇ ಡಿಸ್ಟ್ರಿಬ್ಯೂಟ್ರು ದುಡ್ಡು ಮಾಡಿರೋರು ಇಲ್ಲ ಇಂಡಸ್ಟ್ರಿನಲ್ಲಿ.
ಯಾಕೆ ಅದು?
ಯಾಕೆ ಅಂದರೆ ಇದೇ ಥರ ಚಿತ್ರಮಂದಿರದ ಕೆಲವರು ಮಾಲೀಕರು ಇದ್ದಾರಲ್ಲ, ಇನ್ನೊಬ್ರು ಲೀಸ್ ಕೊಟ್ಟಿದ್ದು ಅವರು ಯಾರೋ ಥರ್ಡ್ ಪಾರ್ಟಿ ಬರ್ತಾರೆ, ಸಿನಿಮಾ ಹಾಕ್ತಾರೆ, ದುಡ್ಡು ಕೊಡೋದಿಲ್ಲ, ಓಡೋಗ್ತಾರೆ. ಇನ್ನೊಬ್ಬ ಹೋಗ್ತಾನೆ, ಇನ್ನೊಬ್ಬ ಬರ್ತಾನೆ, ಅವ್ನು ನಾವು ಕೊಟ್ಟಿದ್ದೀವಿ ಸರ್ ಅಂತಾರೆ, ಲೆಕ್ಕಗಳು ಕೊಡೋದಿಲ್ಲ. ಈಗ ನಾವು ಕೆಲವು ಚಿತ್ರಮಂದಿರಗಳಲ್ಲಿ ನಾವು ಸಿನಿಮಾ ದೊಡ್ಡ ದೊಡ್ಡದು ಹಾಕಿದ್ರೆ ನಾವು ಹೋಗೋಷ್ಟೊತ್ತಿಗೆ ಅವ್ರು ಹೇಳ್ತಾರೆ ಬೇರೆ ಕಡೆಗೆ ಇನ್ನೊಬ್ಬ ಚಿತ್ರಮಂದಿರ ಅವ್ರು ಬರ್ತಾರೆ ಅಂತ, ಅವರು ಎಲ್ಲ ಪೇಪರ್ ಲೆಕ್ಕದಲ್ಲಿ ಕೊಡ್ತಾರೆ. ಯಾರು DCR ಕರೆಕ್ಟಾಗಿ ಬರೆಯೋದಿಲ್ಲ. ಕರೆಕ್ಟಾಗಿ DCR ಬಂದರೆ kannada ಸಿನಿಮಾ ಇಂಡಸ್ಟ್ರಿನಲ್ಲಿ ನಿರ್ಮಾಪಕರು ಎಲ್ಲ ಲಾಭದಲ್ಲಿ ಬರ್ತಾರೆ. ನಾನು ಪ್ರಯತ್ನ ಮಾಡಿ ಆಯಿತು. ನಾನು ಈಗ ಡಿಜಿಟಲ್ ಮಾಡೋದಕ್ಕೆ ಅವ್ರು ಯಾರೂ ರೆಡಿ ಇಲ್ಲ. ಈಗ GST ಬಂದಿದೆ, ಎಲ್ಲ ಮಾಡಿದ್ದಾರೆ, GST ಅವರು ಮಾಡ್ಬೋದಲ್ಲ. ಆನ್ಲೈನ್ ಟಿಕೆಟು ಇದು ಈಗ ಹೊಸ್ದಾಗಿ ಮಾಡಿರೋದು ಬುಕ್ ಮೈ ಶೋನಲ್ಲಿರೋದು ಲೆಕ್ಕ ಸಿಗ್ತಾಯಿದೆ. ಮಲ್ಟಿಪ್ಲೆಕ್ಸ್ ಅವರು ಲೆಕ್ಕ ಕರೆಕ್ಟಾಗಿ ಕೊಡ್ತಾರೆ. ಇವರು ಸಿಂಗಲ್ ಥಿಯೇಟ್ರವರು ಕರೆಕ್ಟಾಗಿ ಕೆಲವರು ಯಾರೂ DCRಗಳು ಬರಲ್ಲ. ನೀವು ಸಿನಿಮಾ ತೊಗೊಳ್ತಾರೆ, ಹಾಕ್ತಾರೆ, ಪೇಪರ್ ಪೀಸಲ್ಲಿ ಕೊಡ್ತಾರೆ, ಲೆಕ್ಕ ಅದು ಯಾವುದು ಸೈನ್ ಇರೋದಿಲ್ಲ. ಬೇಕಾದ್ರೆ ಇವ್ರು ಕೇಳಿ, GSTನಲ್ಲಾಗಲಿ GST amount ಕಟ್ಟೋದಿಲ್ಲ, ಡಿಸ್ಟ್ರಿಬ್ಯೂಟ್ರಿಗೂ ಅಮೌಂಟ್ ಕೊಡೋದಿಲ್ಲ. GST amount ಎಷ್ಟೋ ಪ್ರೊಡ್ಯೂಸರು ಅಮೌಂಟ್ ಕೊಟ್ಟಿದ್ರು ನಮಗೆ, ಪಿಕ್ಚರ್ ಪರ್ಚೇಸ್ ಮಾಡಿದ್ದು ನಮಗೆ ಕೆಲವು ಪ್ರೊಡ್ಯೂಸರ್ಸ್ಗಳು GST ಕೊಟ್ಟಿರೋ ಅಮೌಂಟ್ ಕಟ್ಟಿಲ್ಲ ಇವತ್ತಿಗೂ ನಮಗೆ. ಕೆಲವು ಪ್ರೊಡ್ಯೂಸರು ಹೆಸ್ರುಗಳು, ಅವ್ರ ಹೆಸ್ರು ಹೇಳೋದು ಬೇಡ, ನಾವು ಪ್ರಾಂಪ್ಟಾಗಿ ದುಡ್ಡು ಕೊಟ್ಟಿರ್ತೀವಿ, ನಾವು ಕೊಟ್ಟು ಕ್ಲಿಯರ್ ಮಾಡಿ ರಿಲೀಸ್ ಮಾಡೋಕ್ಕೆ ಕೊಡೋದು ಅವರು ಲ್ಯಾಬ್ಗೆ ಆಗಲಿ ಯಾವುದಕ್ಕಾಗಲಿ. ನಾವು ಡಿಸ್ಟ್ರಿಬ್ಯೂಟ್ರು ಎಲ್ಲಿಂದ ತೊಗೊಂಡು ಬರ್ತೀವಿ ಹಾಕಿರ್ತೀವಿ ದುಡ್ಡು. ನಾವು ಅದು ಒಂದು ಚಿಲ್ಲರೆ ಪಲ್ರೆ ಎಕ್ಸಿಬಿಟ್ರ್ ಹತ್ರ ನಾವು 6 ತಿಂಗಳು 1 ವರ್ಷ. ಇವತ್ತು ನಾನು ಸಿನಿಮಾ ರಿಲೀಸ್ ಮಾಡಿ ಒಂದು 5-6 ವರ್ಷ ಮೇಲಾಗಿದೆ. ದೊಡ್ಡ ದೊಡ್ಡ ಅಮೌಂಟ್ಗಳು ಕೆಲವು ಚಿತ್ರಮಂದಿರ ಮಾಲೀಕರು ನನಗೆ ಕೊಡಬೇಕು.
ಸುಮಾರು ಎಷ್ಟೆಷ್ಟೆಲ್ಲ
ಸುಮಾರು 60 ಲಕ್ಷ, 40 ಲಕ್ಷ, 20 ಲಕ್ಷ, 50 ಲಕ್ಷ. ಯಾವ ಚೇಂಬರ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವತ್ತುವರೆಗೂ ಅವ್ರದ್ದು ಯಾವುದೋ ಒಂದು ಜವಾಬಿಲ್ಲ, ಏನಿಲ್ಲ ಚೇಂಬರಲ್ಲಿ. ನಾನು 43 ವರ್ಷ ಆಯಿತು ಸಿನಿಮಾ ಇಂಡಸ್ಟ್ರಿಗೆ ಬಂದು, ಒಂದೇ ಒಂದು ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಚೇಂಬರ್ನವರು ಹೇಳಿ ತೋರಿಸ್ಲಿ ನೋಡೋಣ, ನನಗೆ ಯಾವ್ದಾದ್ರು ಮಾಡಿಕೊಟ್ಟಿದ್ದಾರೆ. ನನಗೆ ಅದರ್ಲಾಗ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಬಾರ್ದು ಅಂತ ಇವರು ಬೇರೆ ತೊಂದರೆ ಮಾಡಿದ್ದಾರೆ ನನಗೆ. ಇನ್ನು ಹಿಂದೆ ಇದ್ದವರು ಎಲ್ಲ ನಾವು ಅದು ಅವ್ರ ಹೆಸರು ಹೇಳ್ಬೇಕಾದ್ರೆ ಅವ್ರಿಗೆ ಗೊತ್ತಿದೆ, ಇಂಡಸ್ಟ್ರಿಗೆ ಗೊತ್ತು, ಅದರ್ ಲ್ಯಾಂಗ್ವೇಜ್ ಎಲ್ಲರಿಗೂ ಗೊತ್ತಿದೆ, ಪೇಪರಲ್ಲೆಲ್ಲ ಬಂದು ಎಲ್ಲ ಆಗಿ ನಾನು ಹೋಗಿದ್ದೆ.
ಈಗ ಅದರ್ ಲ್ಯಾಂಗ್ವೇಜೇ ಬಂದು ಆಳ್ತಾ ಇದೆಯಲ್ಲ,
ಈಗ ಆಳ್ತಾ ಇದ್ದಾರೆ ಅವರೇ ಫಸ್ಟ್. ಇವಾಗ ಅದರ್ ಲ್ಯಾಂಗ್ವೇಜು ಇವಾಗ ಯಾರು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾರೆ ಫಿಲ್ಮ್ ಚೇಂಬರ್ ಆಯಿತು.
ಎಲ್ಲ ಡಬ್ಬಿಂಗು ಗಿಬ್ಬಿಂಗು ಎಲ್ಲ ಬಂತು, ಡಬ್ಬಿಂಗು ಬಂತು, ಎಲ್ಲವೂ ಬಂತು,
ಅವರು ಇವತ್ತು ಸಿನಿಮಾದ ಚೇಂಬರಲ್ಲಿ ಕೂತಿರೋರು ಇವತ್ತು ಯಾರು ಪದಾಧಿಕಾರಿಗಳು ಕೂತಿದ್ದಾರೋ ಯಾರಾದರೂ ಒಂದು ಸಿನಿಮಾ ಮಾಡಿ ತೋರಿಸ್ಲಿ. ಯಾರು ಮಾಡಿದಾರೆ ಅಲ್ಲಿ 10-15 ವರ್ಷದಿಂದ ಯಾರಾದ್ರು ಸಿನಿಮಾ ಮಾಡಿದಾರೆ ಪ್ರೊಡಕ್ಷನ್ನು? ಈಗ 10 ವರ್ಷದಿಂದ ಮಾಡಿದ್ದಾರೆ ಯಾರಾದರೂ ಅಲ್ಲಿ ಸಿನಿಮಾ ಪ್ರೊಡಕ್ಷನ್ ಮಾಡದೇರು ಇದ್ದಾರೆ, ಡಿಸ್ಟ್ರಿಬ್ಯೂಷನ್ ಮಾಡದೇವರು ಇದ್ದಾರೆ ಮೆಂಬರು.
ಯಾರೂ ಮಾಡಿಲ್ಲ.
ಅಲ್ಲಿ ಸಿನಿಮಾ ವಿತರಣೆ ಮಾಡಿಲ್ಲ, ಸಿನಿಮಾ ವಿತರಣೆ ಮಾಡದೇ ಇರೋರು ಇದ್ದಾರೆ ಅಲ್ಲಿ ಮೆಂಬರ್ಗಳು.
ಡಿಸ್ಟ್ರಿಬ್ಯೂಟರ್ ಪರವಾಗಿ.
ಹಾಂ, 500 ರೂಪಾಯಿ ಹಳೆ ಮೆಂಬರಲ್ಲಿ ಅವಾಗೆಲ್ಲ ಅವರು ಇವರು ಅಂತೇಳಿ ಮೆಂಬರ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾರಿದ್ದಾರೆ ಈಗ? ತೆಲುಗು ಅಸೋಸಿಯೇಷನ್ ಅಂತಿದೆ, ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಎಷ್ಟು ಜನ ಸಿನಿಮಾ ರಿಲೀಸ್ ಮಾಡಿದ್ದಾರೆ ತೋರಿಸಿ ನೋಡೋಣ. ಡಿಸ್ಟ್ರಿಬ್ಯೂಟರ್ ಯಾರಿದೆ? ಎಲ್ಲ ಸುಳ್ಳು ಸುಳ್ಳು ಡಾಕ್ಯುಮೆಂಟೇಷನ್ ಕೊಟ್ಟಿರೋರು. ಅನ್ಕ ಎನ್ಕ್ವೈರಿ ಆಗಲಿ. ನಾನು ಹೇಳೋದು ಚೇಂಬರಲ್ಲಿ ಇವತ್ತು ಯಾರೇ ಇದೇನಾಗಬೇಕಂದ್ರೆ ಅವರು ಫಸ್ಟು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇರಬೇಕು, GST ಇರಬೇಕು, ಇನ್ಕಮ್ ಟ್ಯಾಕ್ಸ್ ಪೇಯರ್ ಮಾಡಿರಬೇಕು, ಸೆನ್ಸರ್ ಸರ್ಟಿಫಿಕೇಟ್ ಪ್ರೊಡಕ್ಷನ್ ಮಾಡಿರೋದು ಇರಬೇಕು, ವರ್ಷಕ್ಕೆ 2 ಸಿನಿಮಾ ತೆಗಿಬೇಕು, ಇಲ್ಲ ವರ್ಷಕ್ಕೆ ಒಂದು ಡಿಸ್ಟ್ರಿಬ್ಯೂಷನ್ ಆದರೂ ಮಾಡಬೇಕು. ಅಂಥವ್ರನ್ನ ನೀವು ಚೇಂಬರಲ್ಲಿ ನೀವು ಮಾಡಿ.
ಅಂದರೆ ರೆಗ್ಯುಲಾರಿಟಿ ಇರಬೇಕು.
ಇವತ್ತು ಅವ್ರಿಗೆ ಯಾವುದು ಪ್ರಾಬ್ಲಮ್ ಅವ್ರಿಗೇನು ಗೊತ್ತಿಲ್ಲ, ಅಲ್ಲಿ ಬರ್ತಾರೆ, ಅವ್ರು ಹೋಗ್ತಾರೆ, ಮಾಡ್ತಾರೆ, ಯಾರು ಹೇಳಿದ್ರು ಮಾಡ್ತಾರೆ. ನಾವು ಮೆಂಬರಾಗಿ, ನಾವು ಇಷ್ಟು ವರ್ಷದಿಂದ ಮೆಂಬರ್ ಆದವ್ರಿಗೆ ನಮ್ಗೆ ಯಾವುದು ಕೆಲಸ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಚಿಕ್ಕದು ಕಲಾವಿದರದ್ದು ಯಾವುದೋ ಒಂದು ಗಲಾಟೆ ಅಂತಂದ್ರೆ ರಾತ್ರಿ ರಾತ್ರಿ ಮೀಟಿಂಗ್ ಮಾಡಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅವ್ರು ಮೆಂಬರಾ ನಾನು ಕೇಳೋದು? ಕಲಾವಿದರು ಅಲ್ಲಿ ಚೇಂಬರಲ್ಲಿ ಮೆಂಬರ್ ಇದ್ದಾರಾ? ಅಲ್ಲಿ ವಾಣಿಜ್ಯ ಮಂಡಳಿ ಅಂದ್ರೆ ಯಾರು ಇರೋದು? ವಿತರಕರಿಗೆ, ಪ್ರದರ್ಶಕರಿಗೆ, ನಿರ್ಮಾಪಕರಿಗೆ.
ನಿರ್ಮಾಪಕ
ಇವ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ಇಲ್ಲಿ ಹೊರಗಡೆ ಅವ್ರದ್ದು ಪ್ರಾಬ್ಲಮ್ ಇವ್ರು ಸಾಲ್ವ್ ಮಾಡ್ಕೊಂಡು ಮಾಡ್ತಾ ಇರೋದು ಇವ್ರು.
ಅಲ್ಲ, ಓಡೋಗ್ತಾರೆ ಅವ್ರು. ನಟ್ರ ಗಿಟ್ರಿಗೆ ಯಾರಿಗಾರು ಸಮಸ್ಯೆ ಆಗ್ಬಿಟ್ರೆ ಅದನ್ನೇ.
ತಕ್ಷಣ ಓಡೋಗ್ಬಿಡ್ತಾರೆ.
ಹಾಂ.
ಇಲ್ಲಿ ನಾವು ಏನಾದರೆ ಕೇರೆ ಮಾಡೋದಿಲ್ಲ.